ಉಪ್ಪಿ ಯುಐಯಿಂದ ಬಂತು ಟ್ರೋಲ್ ಹಾಡು. ಯುಐ ಕರಿಮಣಿ ಮಾಲೀಕ ಟು ಬೆಳ್ಳುಳ್ಳಿ ಕಬಾಬ್. ರಿಯಲ್ ಸ್ಟಾರ್ ಉಪ್ಪಿ ಅವರು ಯುಐ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿದೆ. ಈಗಾಗಲೇ ತನ್ನ ಟೈಟಲ್ನಿಂದಲೇ ಸಖತ್ ಸದ್ದು ಮಾಡಿರುವ ಯುಐ ಸಿನಿಮಾ ತನ್ನ ವಿಭಿನ್ನ ಪ್ರಚಾರದಿಂದ ಸದ್ದು ಮಾಡಿದೆ. ಇತ್ತೀಚೆಗೆ ಚಿಕ್ಕದು ದೊಡ್ಡದು ಎನ್ನುವ ಹಾಡಿನ ಪ್ರೋಮೋ ಬಿಟ್ಟು ತಲೆಗೆ ಹುಳ ಬಿಟ್ಟಿದ್ದ ಉಪ್ಪಿ ಇದೀಗ ಟ್ರೋಲ್ ಹಾಡನ್ನು ರಿಲೀಸ್ ಮಾಡಿದ್ದಾರೆ. ವಿಶೇಷವಾಗಿ ಈ ಹಾಡಿನಲ್ಲಿ ಉಪೇಂದ್ರ ಈ ಹಾಡಿನಲ್ಲಿ ಸೋಷಿಯಲ್ ಮೀಡಿಯಾದ ಎಲ್ಲ ಟ್ರೋಲ್ ಡೈಲಾಗ್ಸ್ಗಳನ್ನೇ ಹಾಡಾಗಿ ಬಳಸಿದ್ದಾರೆ. ಟ್ರೋಲ್ ಆಗುತ್ತೆ ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬ ರೀಲ್ಸ್ ಆಗುತ್ತೆ, ಕೆಲಸ ಇಲ್ಲದವರಿಗೆ ಟೈಮ್ ಪಾಸ್ ಆಗುತ್ತೆ ಎಂದು ಹಾಡಿನ ಸಾಹಿತ್ಯವನ್ನು ನರೇಶ್ ಕುಮಾರ್ HN ಬರೆದಿದ್ದಾರೆ. ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ನಾನು ನಂದಿನಿ, ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಲಾರಿ ಡ್ರೈವರ್, ಇಡೀ ರಾಜ್ಯಕ್ಕೆ ಖುಷಿ ಕೊಡೋ ಸುದ್ದಿ ಇದೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆದ ಎಲ್ಲ ಮೀಮ್ಸ್ಗಳ ಪದವನ್ನು ಹಾಡಿನಲ್ಲಿ ಬಳಸಿದ್ದಾರೆ. ನಾಯಕಿ ರೀಷ್ಮಾ ಮ್ಯೂಸಿಕ್ನಂತೆ ಇರುವ ಹಾಡಿನಲ್ಲಿ ಹೆಜ್ಜೆ ಹಾಕಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ದಾರೆ. ಇನ್ನು ಉಪೇಂದ್ರ ನಿರ್ದೇಶನದ ಯುಐ ಸಿನಿಮಾಕ್ಕೆ KP Srikanth, G Manoharan ಮಂಡವಾಳ ಹಾಕಿದ್ದಾರೆ. ವೀಕ್ಷಕರೇ, ನೀವೇನಾದರೂ ಯುಐ ಸಿನಿಮಾದ ಈ ಹಾಡು ಕೇಳಿದ್ದರೆ ಖಂಡಿತವಾಗಿಯೂ ನಿಮಗೆ ಈ ಹಾಡಿನ ಬಗ್ಗೆ ನಿಮಗೆ ಏನು ಅನಿಸಿದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಇನ್ನೂ ಹೆಚ್ಚಿನ ಹೊಸ ಸಿನಿ ವಿಚಾರವನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.